ನೋಡಿ, ನಮ್ಮ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟ ಏನಿ ಒಂದು ಪುಣ್ಯ ಕ್ಷೇತ್ರದಲ್ಲಿ ಸುತ್ತಮುತ್ತ ನೋಡಿ ಕುಗ್ರಾಮದಲ್ಲಿ ವಾಸಿಸುವ ಹಳ್ಳಿಯ ಜನತೆ ನೋಡಿ ಈ ರೀತಿ ರಾಗಿ ಬೆಳೆಗಳನ್ನು ಬೆಳ್ಕೊಂಡಿರ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಎಲ್ಲ ಒಣಗಿ ಎಲ್ಲ ಹಾಳಾಗೋಗಿದೆ. ಕಾರಣ ಏನಪ್ಪ ಅಂದರೆ ಮಳೆ ಇಲ್ಲ. ನೋಡಿ, ಎಲ್ಲ ಒಣಗೋಗಿದೆ ಪಾಪ. ಆ ರೈತರ ಸಂಕಷ್ಟ, ಆ ಭಗವಂತನಿಗೆ ಪ್ರೀತಿ ಏನೋ ಗೊತ್ತಿಲ್ಲ, ಬಟ್ ಈ ಒಂದು ಸ್ಥಿತಿಗತಿಗಳನ್ನು ಗಮನಿಸಿದಾಗ ಅದರಲ್ಲೂ ವಿಶೇಷವಾಗಿ ಏನೋ ನೀರಾವರಿ ಇದ್ದಂಥವ್ರು ಒಂದು ಟೈಮ್ ಬೆಳೆ ಬೆಳ್ಕೊಳ್ತಾರೆ, ಒಂದು ಟೈಮ್ ಏನೋ ಒಂದು ಲಾಸ್ ಆದರೂ ಒಂದು ಟೈಮು ಹೆಂಗೋ ಅವರೊಂದು ಜೀವನೋಪಯೋಗಕ್ಕೆ ಯಾವ ಥರ ಅನುಕೂಲ ಬೇಕು ಆ ರೀತಿ ಮಾಡ್ಕೊಳ್ತಾರೆ. ಆದರೆ ನೀರಾವರಿ ಇಲ್ಲದೆ, ಕರೆಂಟ್ ಸೌಲಭ್ಯ ಮತ್ತು ನೀರಿನ ವ್ಯವಸ್ಥೆ ಇಲ್ಲದೆ ಇಲ್ಲಿನ ಗ್ರಾಮಸ್ಥರು ತಾ ವೀಕ್ಷಣೆ ಮಾಡ್ಬೋದು, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಹಾಂ, ಮಳೆಯನ್ನೇ ನಂಬಿಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ ನೋಡ್ರಿ. ಹ್ಞೂ ಬೆಳೆ ಸರ್ವನಾಶ. ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ, ಇಲ್ಲೆಲ್ಲ ಬೆಳೆ ಎಲ್ಲ ಹಾಳಾಗಿದೆ, ಸಂಪೂರ್ಣ ಹದಗೆಟ್ಟಿದೆ. ಕಾರಣ ಏನಪ್ಪ ಅಂದರೆ ಮಳೆ ಇಲ್ಲ. ಸೊ ಆ ಭಗವಂತ ಆ ಮಲೆ ಮಹದೇಶ್ವರ ಕರುಣೆ ತೋರಿ ಸೊ ಈ ಭಾಗವಾಗಿ ಕೊಪ್ಪರೆ, ತೋಕೆರೆ, ದೊಡ್ಡನೆ ಈ ಭಾಗವಾಗಿ ಸ್ವಲ್ಪ ಮಳೆಯನ್ನು ಕರುಣಿಸಿದರೆ ಏನೋ ಇವರ ಒಂದು ಜೀವನೋಪಯೋಗಕ್ಕೆ ಸಹಕಾರಿಯಾಗುತ್ತೆ. ಒಂದು ವೇಳೆ ಮಳೆ ಬಂದಿಲ್ಲ ಅಂದರೆ ಇದೆಲ್ಲ ಫಸಲು ಸಂಪೂರ್ಣವಾಗಿ ನಾಶವಾಗುತ್ತೆ. ಸೊ ಇವ್ರಿಗೆ ಮುಂದಿನ ವರ್ಷಗಳಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ಊಟಕ್ಕೂ ಸಹ ಕಷ್ಟ ಆಗುತ್ತೆ. ಯಾಕಂದರೆ ಇವರು ಮಳೆಯನ್ನು ನಂಬಿ ಬೆಳೆಯನ್ನು ಬೆಳೀತಾರೆ. ಯಾಕೆಂದರೆ ಇಲ್ಲಿ ಏನಾಗಿದೆ ಅಂದರೆ ವಿಶೇಷ, ಇಲ್ಲೊಂದು ನೀರಾವರಿ ಮಾಡೋಕ್ಕೆ ಅವಕಾಶ ಇಲ್ಲ. ಏನಕ್ಕೆ ಅವಕಾಶ ಇಲ್ಲ? ಇಲ್ಲಿಗೆ ಮೊದಲನೇದಾಗಿ ಒಂದು ಕರೆಂಟು, ನೀರಿನ ಸೌಲಭ್ಯವನ್ನೇ ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟಿಲ್ಲ. ಸೊ ಇದನ್ನೆಲ್ಲ ಗಮನಿಸಬೇಕು ಕರ್ನಾಟಕ ಸರ್ಕಾರ. ಗಮನಿಸಿ ರೈತ ಬಂದವರಿಗೆ ಈ ತರಹದ ನರಕದ ಜೀವನವನ್ನು ಆದಷ್ಟು ಸರಿಪಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕು. ಯಾಕೆಂದರೆ ನೋಡಿ, ತಾವು ವೀಕ್ಷಣೆ ಮಾಡಿ, ಎಲ್ಲ ಬೆಳೆ ಎಲ್ಲ ಒಣಗೋಗಿದೆ, ಮಲ್ಲಿಕೊಂಡಿದೆ. ಛೇ, ಏನೋ ಇನ್ನು ಒಂದು ನಾಲ್ಕೈದು ದಿನಗಳಲ್ಲಿ ಮಳೆ ಬಂದಂತಹ ಪಕ್ಷದಲ್ಲಿ ಇಲ್ಲಿನ ರೈತರಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಮಾಣದ ಒಂದಷ್ಟು ಬೆಳೆಯನ್ನು ಪಡೆಯಬಹುದು. ಒಂದು ವೇಳೆ ಒಂದು ವಾರ ಮಳೆ ಬಂದಿಲ್ಲ ಅಂದರೆ ಸಂಪೂರ್ಣ ಬೆಳೆ ನಾಶವಾಗುತ್ತೆ. ಸೊ ಆದ್ದರಿಂದ ಸೊ ನಮ್ಮ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಎಲ್ಲೆಲ್ಲಿ ಕುಗ್ರಾಮಗಳಿವೆ ಇದನ್ನು ಗುರುತಿಸಿ ರೈತರಿಗೆ ಸಹಕಾರಿಯಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಅವರಿಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಕರೆಂಟ್ ಸೌಲಭ್ಯವನ್ನು ಒದಗಿಸಿಕೊಟ್ಟಲ್ಲಿ ಅವರ ಒಂದು ಬದುಕಿಗೆ ಒಂದು ಆಸರೆ ಆಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಒಂದು ಮಾತು ಹೇಳ್ತಿದ್ರು, ಮನುಷ್ಯನ ನೋಡಿ ಮಳೆ ಬರ್ತಾ ಇಲ್ಲಪ್ಪ. ಈಗ ಮನುಷ್ಯನ ನೋಡಿ ಮಳೆ ಬರ್ತಾ ಇಲ್ಲ. ಏನು ಈ ಒಂದು ಪ್ರಾಣಿ ಪಕ್ಷಿಗಳ ಕೂಗನ್ನ ಗಮನಿಸಿ ಆ ದೇವರು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಳೆಯನ್ನ ಆ, ಏನೋ ನೀಡ್ತಾ ಇದ್ದಾನೆ, ಮಳೆಯನ್ನ ಸುರಿಸ್ತಾ ಇದ್ದಾನೆ. ಸೊ ಅದರ ಪ್ರಯೋಜನವನ್ನ ಮನುಷ್ಯನು ಸಹ ಸ್ವಾರ್ಥಿ, ಅವನು ಸಹ ಬಳಸ್ಕೊಳ್ತಾ ಇದ್ದಾನೆ. ಈ ತರ ಅವರ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಹಾಗೆ ಆಗಿದೆ ಈಗ. ಸೊ ಮನುಷ್ಯನಿಗೆ ಹತ್ತಿರವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆ, ಏನು ಮಳೆ ಇಲ್ಲ. ಸಂಪೂರ್ಣ ಬೆಳೆ ನೋಡಿ ನೀವು ಗಮನಿಸ್ಬೋದು, ಇಲ್ಲಿ ಎಲ್ಲ ಮಲಗೋಗಿದೆ, ಎಲ್ಲ ಅನ್ಯಾಯವಾಗಿ ಆ, ಎಲ್ಲ ಬೆಳೆ ಎಲ್ಲ ಸಂಪೂರ್ಣ ಸರ್ವನಾಶವಾಗ್ತಾ ಇದೆ. ಸೊ ಮನುಷ್ಯ ಅಂತಕ್ಕಂಥ ಸ್ವಾರ್ಥಿ, ದಯವಿಟ್ಟು ನಿನ್ನ ಒಂದು ಸ್ವಾರ್ಥತನವನ್ನು ಬಿಟ್ಟು ಎಲ್ಲರಿಗೂ ಸಹಬಾಳ್ಮೆಯಿಂದ ಸಹಕಾರಿಯಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಆ, ಏನೋ ನಮ್ಮ ಕರ್ನಾಟಕ ಸರ್ಕಾರ ಆ, ಕುಗ್ರಾಮದ ಜನತೆಗೆ ಆ, ವಿಶೇಷವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ಆ, ಕೊಕ್ಬೋರೆ, ತೋಕೆರೆ, ದೊಡ್ಡಾನೆ, ಪಡ್ಸಲ್ನಾಥ, ಆ, ಮೆದಗಾನೆ, ತುಳಸಿಕೆರೆ, ಹಾಗೆ ಮ್, ಹಿಂಡಿಗನಾಥ, ತೇಕಾನೆ, ಹೀಗೆ ಎಲ್ಲೆಲ್ಲಿ ಕುಗ್ರಾಮಗಳಿವೆ ಇದನ್ನೆಲ್ಲ ಗಮನಿಸಿ ದಯವಿಟ್ಟು ಇವರು ಬೇಕಾದಂತಹ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿಕೊಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಅಷ್ಟೇ. ರೈತ ಏನು ನಮ್ಮ ದೇಶದ ಬೆನ್ನೆಲುಬು. ಸೊ ರೈತನ ಬದುಕು ಈ ರೀತಿ ಕಂಗೆಟ್ಟಿ ಹೋಗಿದೆ. ಇದಕ್ಕೆ ರೈತ ಬಂದವರೇ ಸಹಕಾರವನ್ನು ನೀಡಬೇಕು.